ಇವತ್ತು ಶುಭ ದಿನ.
ನಮ್ಮ ಮೂಡಲಬಾಗಿಲಿಗೆ ಒಂದು ಶುಭ ದಿನ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ
ಮುಳಬಾಗಿಲು ನಗರದಲ್ಲಿ ಯೂನಿಲೈಟ್ ಒಂದು ಶಾಪನ್ನ, ಎಲೆಕ್ಟ್ರಾನಿಕ್ ಶಾಪನ್ನ ಓಪನ್ ಮಾಡಿದ್ದಾರೆ. ಬಹಳ ಖುಷಿ ಆಗ್ತಾ ಇದೆ. ಎಲ್ಲರೂ ಖುಷಿ ಖುಷಿಯಾಗಿ ಬಂದು ಖುಷಿ ಖುಷಿಯಾಗಿ ಇಲ್ಲಿ ನೋಡಿ ಆನಂದ ಪಡ್ತಾ ಇರುವಂತ ಒಂದು ಶಾಪ್ ಆಗಿದೆ. ಯಾಕಂದ್ರೆ ಇವತ್ತು ಏನೇ ಬೇಕಾದ್ರೂ ನಾವು ಬೆಂಗಳೂರಿಗೆ ಹೋಗ್ಬೇಕಾಗಿತ್ತು. ಇವತ್ತು ನಮ್ಮ ಮನೆ ಪಕ್ಕದಲ್ಲೇ ಇದೆ, ನಮ್ಮೂರಲ್ಲೇ ಇದೆ. ಅದು ಡಿಸ್ಕೌಂಟ್ ಇದರಲ್ಲಿ ಎಲ್ಲದಕ್ಕೂ ಡಿಸ್ಕೌಂಟು. ಹಬ್ಬ ಇದು ಜನವರಿ ಒಂದು ಆಫರು, ಹೊಸ ವರ್ಷದ 26 ಆಫರನ್ನು ಕೊಟ್ಟಿದ್ದಾರೆ. ಚೆನ್ನಾಗಿದೆ. ನೋಡಿದ ತಕ್ಷಣ ಎಲ್ಲ ಒಳಗಡೆ ಹೋದ್ರೆ ಏನೋ ಒಂದು ತೆಗೀಲೇಬೇಕು ಅಂತ ಒಂದು ಖುಷಿ ಆಗ್ತಾ ಇದೆ. ಇವಾಗ ನಾವು ಕೂಡ ನೋಡಿದ ತಕ್ಷಣ ಮನೆಯಲ್ಲಿದ್ರು ಇನ್ನೂ ಒಂದು ತೆಗಿಯೋಣ ಅನ್ಸುತ್ತೆ. ಆ ತರ ಒಂದು ಶಾಪು ನೀಟಾಗಿದೆ, ಚೆನ್ನಾಗಿದೆ. ಇದೇ ಫಸ್ಟ್ ಈ ಒಂದು ಶಾಪನ ಯೂನಿಲೈಟ್ ಅವರಿಗೆ ಶುಭಾಶಯಗಳನ್ನು ಕೋರೋಣ. ಯಾಕಂದ್ರೆ ಈ ತರ ಒಂದು ನಮ್ಗೆ ಮುಳಬಾಗಿಲು ನಗರದಲ್ಲಿ ಆಗಿರೋದು ಒಳ್ಳೇದಾಯ್ತು. ಯಾಕಂದ್ರೆ ನಾವು ಎಲ್ಲೋ ಕೋಲಾರ, ಬೆಂಗಳೂರು ಹೋಗೋದು, ಅಲ್ಲಿ ನಾವು ಒಂದ್ ದಿವಸ ಎಲ್ಲ ನಮ್ಗೊಂದು ಇದಾಗ್ತಾ ಇತ್ತು. ಇವತ್ತು ಬೇಕಂದ್ರೆ ಒಂದು 10 ನಿಮಿಷದಲ್ಲಿ ಬಂದು ಏನೇ ಬೇಕಾದ್ರೂ ಪರ್ಚೇಸ್ ಮಾಡಿ. ಒಳ್ಳೆ ಒಳ್ಳೆ ಸ್ಕೀಮ್ಗಳು ಇಟ್ಟಿದ್ದಾರೆ. ಎಲ್ಲಾ ನಮ್ಮ ಸಾರ್ವಜನಿಕರು ಮತ್ತು ರೈತ ಬಾಂಧವರು, ಮುಖ್ಯವಾಗಿ ರೈತ ಬಾಂಧವರು ಒಳ್ಳೆ ಒಳ್ಳೆ ಒಂದು ಆಫರ್ ಕೊಟ್ಟಿದ್ದಾರೆ. ಒಳ್ಳೆ ಒಳ್ಳೆ ಒಂದು ಆಫರ್ ಇದೆ, ನೀವು ತಗೋಬೇಕು ಅಂತೇಳಿ ಇವತ್ತಿನ ಇದೇ ಒಂದು ಪ್ರೋಗ್ರಾಮ್ಗೆ ಎಲ್ಲರೂ ನಮ್ಮ ಮುಳಬಾಗಿಲು ತಾಲೂಕಿನ ಶಾಸಕರಾದ ಸಮೃದ್ಧಿ ಮಂಜಣ್ಣವರು ಸಹ ಭೇಟಿ ಮಾಡಿ ಒಂದು ಅವರು ಕೂಡ ಒಂದು ಈ ತರ ಯಾವ ತರ ಇದೆ ಒಂದು ಶಾಪ್ ಅಂತ ಹೇಳಿದ್ರೆ, ಮೂಡಲಬಾಗಿಲಲ್ಲಿ ನಾವು ಮಾಡಿರೋದು ನಮ್ಗೆ ಒಳ್ಳೇದಾಯ್ತು, ಇದೇ ರೀತಿ ನೀವು ಬೆಳೆಸ್ಬೇಕು, ಬೆಳಿಬೇಕು ಅಂತೇಳಿ ಇವತ್ತು ನಮ್ಮ ಶಾಸಕರು ಸಹ ಬಂದು ಒಂದು ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡಿದ್ದಾರೆ. ಅದೇ ರೀತಿ ಎಲ್ಲರೂ ಬಂದು ಎಲ್ಲ ಪರ್ಚೇಸ್ ಮಾಡಿ ಇನ್ನ ಮುಂದಿನ ದಿನಗಳಲ್ಲಿ ಇನ್ನ ಸ್ವಲ್ಪ ಬೆಳೆಯುವಂತ ಅವ್ರಿಗೆ ಆಶೀರ್ವಾದ ಮಾಡಬೇಕು. ಆ ದೇವರ ಆಶೀರ್ವಾದದಿಂದ ಇನ್ನ ಇದು ಸುಮಾರು ನಮ್ಮ ರಾಜ್ಯದಲ್ಲಿ ಎಷ್ಟು ಬ್ರಾಂಚ್ಗಳಿದೆ ಅಂದ್ರೆ
54ನೇ ಬ್ರಾಂಚ್ ಇದು. ಕರ್ನಾಟಕದಲ್ಲಿ 54.
ಕರ್ನಾಟಕದಲ್ಲಿ 554 ಬ್ರಾಂಚ್ಗಳಂತೆ. ನಾವು ನಿಜವಾಗಿ ಹೋದ್ರೆ ಬೆಂಗಳೂರು ಸಿಟಿಯಲ್ಲಿ ಇದೆ ನಮ್ಗೆ, ಆ ತರ ಇದೆ. ಬೆಂಗಳೂರು ಸಿಟಿಯಲ್ಲಿ ಏನು ಫೆಸಿಲಿಟಿ ಇದೆ, ಆ ತರ ಇದೆ. ಆ ತರ 54 ಬ್ರಾಂಚ್ ಅಂದ್ರೆ ಸುಮ್ಮನೆ ಅಲ್ಲ. ಒಳ್ಳೆ ಒಂದು ಸ್ಕೀಮ್ ಅಲ್ಲಿ ಇದೆ, ಒಳ್ಳೆ ಒಂದು ಪರ್ಚೇಸ್, ಗ್ರಾಹಕರಿಗೆ ಒಳ್ಳೆ ಬ್ರಾಂಡೆಡ್ ಕೊಡ್ತಾರೆ. ಇಲ್ಲಾಂದ್ರೆ ಇಷ್ಟು ದೊಡ್ಡದಾಗಿ ಮಾಡ್ಬೇಕು, ಇಷ್ಟು ಬ್ರಾಂಚ್ಗಳು ಮಾಡ್ಬೇಕಂತ ಸುಮ್ಮನೆ ಅಲ್ಲ. ಆ ದೇವರ ಆಶೀರ್ವಾದದಿಂದ ಕೊಡಮಲ ವಿನಾಯಕನ ಒಂದು ಇದು, ನಮ್ಮ ಒಂದು ಆಂಜನೇಯ ಸ್ವಾಮಿಯಿಂದ ಒಂದು ದರ್ಗಾ ಇದು ಹೈದರಾಬಾದಿಂದ ಹೊತ್ತು ಎಲ್ಲರ ಆಶೀರ್ವಾದದಿಂದ ನೀವು ಇನ್ನೂ ಇಂಪ್ರೂವ್ಮೆಂಟ್ ಆಗ್ಬೇಕು. ಇನ್ನ ನಮ್ಮ ಮುಖ್ಯವಾಗಿ ನಮ್ಮ ರೈತರಿಗೆ ಒಳ್ಳೆ ಸ್ಕೀಮ್ ಕೊಡ್ಬೇಕು. ನೀವು ಸಾರ್ವಜನಿಕರಿಗೆ ಒಳ್ಳೆ ಸ್ಕೀಮ್ ಕೊಟ್ಟು ಇನ್ನ ದೊಡ್ಡದಾಗಿ ಇನ್ನ 100 ಬ್ರಾಂಚ್ ಮಾಡ್ಬೇಕಂತೇಳಿ ಇವತ್ತು ಎಲ್ಲರೂ ಬಂದು ಈ ಒಂದು ನಮ್ಮ ಶಾಪಲ್ಲಿ ನೋಡಿ ಆನಂದ ಪಡ್ತಾರೆ, ಖುಷಿ ಪಡ್ತಾರೆ. ನೋಡ್ತಾ ಇದ್ರೆ ಗೊತ್ತಾಗುತ್ತೆ, ಒಂದು ಪರ್ಚೇಸ್ ಮಾಡ್ಬೇಕು ಅನ್ಸುತ್ತೆ ಒಳಗೆ ಬಂದ್ರೆ. ಆ ತರ ಒಂದು ಶೋಕೇಸ್ ತರ ಇದೆ, ಒಳ್ಳೇದು. ಇನ್ನ ಮುಂದಿನ ದಿನಗಳ ದೇವರ ಆಶೀರ್ವಾದದಿಂದ ನೀವು ಇನ್ನ ಹೆಚ್ಚಿನ ರೀತಿಯಲ್ಲಿ ಬ್ರಾಂಚ್ ಮಾಡ್ಬೇಕಂತೇಳಿ ಈ ನಾಲ್ಕು ಮಾತನ್ನು ಮುಗಿಸ್ತೀನಿ.
Thank you sir. ಯಾವ ಚೆನ್ನಾಗಿ ಆಗ್ಬೇಕು ಅಂತ.